ಸಣ್ಣಕ್ಕಿದ್ದಾಗ ಲಗ್ನ ಮಾಡಿಕೊಟ್ರು, ಏನೋ ಹೋಗ್ಲಿ ಮಾಡಿಕೊಟ್ರು ಅಂತ ಭಾಳ ಮಾಡ್ಕೊಂಡು ತಿನ್ನಕತ್ತೆ. ಮದ್ವೆ ಮಾಡುವಂತ ಮದ್ವೆ ಮಾಡಿಕೊಟ್ಟು ಒಂದು ವರ್ಷನಾಗ ಅಪ್ಪ ಅವ್ವ ಹೋದರು. ಆ ದುಃಖ ಮರೆತು ನನ್ನ ಪಾಡಿಗೆ ಭಾಳ ಮಾಡ್ಕೊ ತಿನ್ನಕತ್ರ ಗಂಡನೂ ಹೋದ. ಅಲ್ಲಿ ಇರೋಕ್ಕಾಗಲಾರ್ದ ಇಲ್ಲ ಅಣ್ಣ ತಮ್ಮರ ಮನ್ಯಾಗ ಬಂದಿದ್ದೀನಿ. ಏನು ಏನಾಗತ್ತದ ನನ್ನ ಜೀವನದಾಗ? ಎಲ್ಲ ಆಸೆ ಕನಸುಗಳೆಲ್ಲ ಸತ್ತೋದಂಗೆ ಆಗ್ಯಾವು. ನಮ್ಮ ಅಣ್ಣಗಳಿಗೆ ಬಂದು ವಜ್ಜಾದಂಗೆ ಅದೇ ನಾನು. ಅವ್ವ ಅಪ್ಪ ಇದ್ದು ಗಂಡ ಹೋಗಿದ್ರೆ ಏನೋ ಒಂದು ಅನ್ನಿಸ್ತಿತ್ತು. ಅಪ್ಪ ಅವ್ವ ಅದಾರ ಬಿಡು ಬರ್ಲಿಲ್ಲ ಅಂತ ಅನಿಸ್ತಿತ್ತು. ಅಪ್ಪ ಅವ್ವನೂ ಇಲ್ಲ, ಗಂಡನೂ ಇಲ್ಲ.
ಯಾಕೋ ಹಿಂಗ್ಯಾಕ್ ಕೂತಿ? ಏನಿದ್ ಹಿಂಗ್ ಮೂಲಿ ಹಿಡ್ಕೊಂಡು ಕೂತ್ರ ಅದ ದರಿದ್ರ ಮನ್ಯಾಗ? ಅಲ್ಲಿ ಲಗ್ನ ಮಾಡಿ ಕೊಟ್ಟಿವು, ಅಲ್ಲಿ ನಿನ್ ಗಂಡ ಹೋದ. ಇಲ್ಲಿ ಲಗ್ನ ಮಾಡಿ ಮಾಡಿ ಅನ್ನೋದ್ರಾಗ ಅವಪ್ಪ ಸತ್ರ. ಇದು ಹುಟ್ಟಿದ್ದು ಇದು ಗಳಿಗೆರೆ ಅಂತದೈತೋ ಏನು? ಹೋಗಿ ಏನ್ರ ದಗದ ಮಾಡೋದು ಬಿಟ್ಕೊಟ್ಟು ಇಲ್ಲಿ ಕೂತ್ರ ಆತನ. ಎಂದ್ ಮನಿಗ್ ಬಂದಿ ಬಂದಿ ಒಂದ್ ಹೆಣ್ಣು ನಿಂದ್ರು ಅಲ್ಲ ನಮಗ. ಹೋಗಿ ದಗದ ನೋಡೋಗ.
ನನ್ನ ಗಂಡ ಇದ್ದಾಗ ನನಗೆ ಯಾರು ಏನು ಅನ್ಲಿಲ್ಲ. ಅವ ಸತ್ತು ಹೋದ್ಮೇಲೆ ಬಾಯಿಗೆ ಒಬ್ಬೊಬ್ರು ಮಾತಾಡ್ತಾರ, ಒಂದು ಎರಡು ಮಾತಾಡೋದು. ಚಾಚು ಅಷ್ಟು ಜಲ್ದಿ ಯಾಕೆ ಬಿಟ್ಟು ಹೋದೆ ನನ್ನ ನೀನು? ನಾನು ನಿನ್ ಜೊತೆ ಒಂದೇ ವರ್ಷ ಜೀವನ ಮಾಡಿರ್ಬೋದು, ಒಂದು ದಿನಾನು ಸರ್ದ್ ಕುಂದ್ರ ಅಂದಿಲ್ಲ ನೀ ನನ್ಗ. ಅಪ್ಪ ಅವನು ಜೀವನ ಅನಿಸ್ತೈತಿ, ನಿಂದು ಜೀವನ ಅನಿಸ್ತೈತಿ. ನಾ ಇರ್ಬಾರ್ದಾಗಿತ್ತು, ನೀ ಹೋದಾಗ ನಿನ್ ಜೊತೆ ಬರ್ಬೇಕಾಗಿತ್ತು ನಾನು. ಅಂತಮ್ಮರ ಕಡೆನು ಮಾತಿಗೊಂದು ಅನ್ಸ್ಕೊಳ್ಳೋದಾಗೈತಿ. ಕೆಲಸದಾಳಕಿನ ಕಡೆ ನೋಡ್ತಾರ ನನ್ನ. ನಾ ಅನ್ಕೊಂತಿದ್ದೆ ಗಂಡ ಸತ್ತವ್ರ ಜೀವನ ಭಾಳ ಚಲೋ ಇರ್ತೈತಿ ಬಿಡ ಅಂತೇಳಿ. ಆದ್ರೆ ಈಗ ಗೊತ್ತಾಗೈತಿ, ಒಂದ್ ಕಾರ್ಯ ನರದಾಗ ಹೋಗಂಗಿಲ್ಲ, ಕುಂಕುಮ ಇಟ್ಕೊಳಂಗಿಲ್ಲ, ಬಳಿ ಹಾಕೊಳಂಗಿಲ್ಲ, ಹೂವ ಇಟ್ಕೊಳಂಗಿಲ್ಲ. ಇವ ಹೆಣ್ಣಿಗೆ ಮುತ್ತೈತನ, ಇವ್ ಏನೂ ಮಾಡಂಗಿಲ್ಲ. ಹೋಗ್ಲಿ ಬಿಡು, ಅದೆಲ್ಲ ಮಾಡ್ಲಿಕ್ಕಟ್ಟೆ ಆತು. ಅಣ್ಣ ತಮ್ಮರದಾರ, ಚಂದಾಗ ನೋಡ್ಕೋತಾರ, ಅಪ್ಪ ಅವ್ವ ಅದಾರ, ಚಂದಾಗ ನೋಡ್ಕೋತಾರ ಅನ್ನಂಗಿಲ್ಲ. ಮಾತಿಗೊಬ್ಬೊಬ್ರು ಮಾತಾಡ್ತಾರ, ಮಾತಿಗೊಬ್ಬೊಬ್ರು ಮಾತಾಡ್ತಾರ.
ನಾನು ಏನ್ ಮಾಡ್ಲಿ? ನನಗೆ ಇದನ್ ಬಿಟ್ರೆ ಮತ್ ಬೇರೆ ದಾರೇನೂ ಇಲ್ಲ. ಅತ್ತಿ ಮಾವನ್ ಕಡೆ ಹೋದ್ರ ಅವರು ಇದ ಮಾತು. ನಾ ಸಣ್ಣಕ್ಕಿದ್ದಾಗ ಯಾರು ಹಿಂಗ ಅಂತಿರ್ಲಿಲ್ಲಲ್ಲ. ಮದ್ವೆ ಆಗಿ ಹೋದ್ಮೇಲೆ ಎಲ್ಲಾರ ಹಣೆ ಬರ ಹಿಂಗೆ ಅನ್ಸತ್ತ. ಕೊಟ್ಟೆನು ಕುಲಕ್ ಹೊರ್ತ ಅಂತಿರ್ತಾರಲ್ಲ. ನಾ ಈ ಮನಿ ಮಗಳು ಇಲ್ಲ ಈ ಮನಿ ಕೆಲಸದೋಳು ಒಂದು ಗೊತ್ತಾವಲಾಗೈತ್ ನನಗರ.
ನಿಮ್ಮ ಇಲ್ಲಿ ಬಂದು ನಿಂತೈತಿ ನೋಡಿದ. ನಿನಗೇನು ಹೇಳಿದ್ರು ಅರ್ಥ ಆಗಂಗ್ ಕಾಣಂಗಿಲ್ಲ. ನಮ್ಮ ಅಣ್ಣ ತಮ್ಮನ ಪಾಲಿಗೆ ನೀ ದೇವ್ ಇದ್ದಂಗ. ನೀನ್ ಎಂದ್ ಬಂದ್ ಕಾಲ್ ಹಾಕಿಲ್ಲ, ಒಂದ್ ಮದುವಿನ ಆಗವಲ್ತ ನಮ್ದು ಇಬ್ಬರದು, ಅವಂದು ಆಗವಲ್ತು ನಂದು ಆಗವಲ್ತ. ಯಾ ಮೂರ್ತಿಲೇರೆ ನಿನ್ನ ಗಂಡನ ಮನಿಗ್ ಕಾಲ್ ಹಾಕಿದಿ, ನಿನ್ನ ಗಂಡನು ಸತ್ತ. ನಿನ್ನ ಮದ್ವಿ ಮಾಡಿ ಕೊಟ್ಟ ವರ್ಷ ತಾಯಿ ತಂದಿನೂ ಕಳ್ಕೊಂಡಿವು. ಒಂದ್ ಈಟ್ರೆ ಮನುಷ್ಯತ್ವರ ಐತಿಲ್ಲ ನಿನಗ? ಬರೇ ಅಳುದು ಅಂತ ಕಲ್ತಿ. ಇನ್ ಎಂತಾದ್ರೆ ಕಾಲ್ಗುಣ ಐತನ ಹೋಗ. ಏ ತಮ್ಮ, ಬಾಯ್ಲಿ
ಓ ಯಾತಣ
ಬಾಯ್ಲಿ.
ಏನಾತ?
ಏನು ಅವ್ವ ಅಪ್ಪ ಸತ್ತ ಒಂದ್ ವರ್ಷ ಆತ.
ಹ್ಮ್
ಅವನು ಕಾಮಗ ಮತ್ತೊಂದು ಮದ್ವಿ ಮಾಡ್ಕೊಂಡ ಒಂದ್ ವರ್ಷದಾಗ ಚಲೋ ಸುದ್ದಿ ತರ್ಬೇಕಂತ ಹೇಳಿ ಕದಿ ಕಡದ್ರ ಈಗ ತಂಗಿ ಗಂಡ ಸಾತ್ ಕೂತ. ಆಕಿ ಬಂದ ಮನಿ ಒಳಗ್ ಬಳು ಹೊಕ್ಕಂಗ್ ಮಾಡ್ಯಾಳು.
ಏನ್ ಮಾಡೋದಪ್ಪ, ಏನ್ ಹೇಳೋದೈತಿ, ಅಳ್ಕೋತ್ಕೊಂಡಿರ್ತಾವ.
ಏನು ಅಲ್ಲಿ ಮ್ಯಾಲ ಹೋಗಿನಿ ಈಗ, ಅಲ್ಲಿ ಮ್ಯಾಲು ಅಳ್ಕೋತ ನಿಂತಾಳ.
ಹ್ಮ್ ಹ್ಮ್
ಹ್ಯಾಂಗ ಹೆಂಗಾರ ಹೇಳದ?
ನಮ್ದ ಹೆಣ್ಬಾರ್ ಸುಮಾರು ಐತ, ಏನ್ ಮಾಡೋದು?
ನೀ ನೋಡಿಲೆ, ನಿನ್ನ ಕೈಲಿ ನೀರ್ತೈತಿಲ್ಲ ಪಕ್ಕಾ ತಿಳಿಸಿ ಹೇಳುದ.
ಹ್ಮ್ ಹೇಳೇನಪ್ಪ, ನಾನು ಹೇಳಕ್ ಹೇಳಿನಿ.
ನೀನು ಹೇಳ, ನಾನು ಹೇಳ್ತೇನ.
ಹ್ಮ್ ಹೇಳ, ನೀನ ಹೇಳಕ್ಕೆ ನಾ ಹೇಳ್ಬಿಟ್ಟನೀಗ, ಸಾಕಾಯ್ತು ನಂಗೆ ಕಾಲ.
ಹಾ.
ನಮ್ಮವ್ವ ಇದ್ಲಂತ ಏನೂ ಕೆಲಸ ಹಚ್ತಿರ್ಲಿಲ್ಲ. ಅದ್ರಾಗೂ ನನ್ನ ಹಣೆ ಬರ ಹಿಂಗಾಗೈತೆ ಅಂತಂದಿದ್ರ ರಾಣಿಗತಿನ ನೋಡ್ಕೋತಿದ್ಲು ನನ್ನ. ಏನು ಮಾಡೋದು, ನನ್ನ ಹಣೆ ಬರ ಕೆಟ್ಟೈತಿ. ಅವ್ವನೂ ಇಲ್ಲ, ಅಪ್ಪನೂ ಇಲ್ಲ, ಗಂಡನೂ ಇಲ್ಲ. ಎಲ್ಲ ಪಡ್ಕೊಂಬಂದಿರ್ಬೇಕು ಜೋಡಿ ಬಾಳೆ ಮಾಡ್ಬೇಕಂತಂದ್ರ. ಕಟ್ಕರ್ ಕೈಯಾಗ ಸಿಕ್ಕಂಗಾಗೈತೆ ನಾನು.
ಏ ತಂಗಿ ಬಾರವ್ವ, ಹಿಂಗ್ಯಾಕೆ ಗಾಬ್ರಿಗೆ?
ಅಣ್ಣ
ನಾನು ಬೇಯ್ಬಾರ್ದಾಗಿತ್ತು ನಿನಗೆ, ನಾನು ಒಂದು ಟೆನ್ಷನ್ ಆಗಿದ್ನವ. ಅದಕ್ಕೆ ಅನ್ನಿ ಹಂಗೆ ಅಳ್ಕೋತ ಮಾಡ್ಕೋತ ಕುಂಟ್ರಬೇಡವ ನೀನು. ಅಣ್ಣನೂ ಬೇಯ್ದು ನನಗೂ ಬೇದದ್, ನನಗೂ ಯಾಕೋ ಮನ್ಸಿಗೆ ಹಾಳ ಆತ.
ಇರ್ಲಿ ಬಿಡಣ್ಣ,
ಇಲ್ಲವ್ವ, ನನಗೆ ಯಾಕೋ ಮನ್ಸಿಗೆ ಭಾಳ ಹಾಳ ಆತ. ಅವನು ಬೇಯ್ದು ನಾನು ಬೇಯ್ದು, ನಿನಗೆ ಹಿಂಗಾಗಿರ್ಲಿಕ್ಕೆ ಮತ್ತೆ ನೀ ಯಾರು ನಮ್ಮ ಅಂತಕ ಬರ್ಬೇಕಲ್ಲ, ನಮ್ಮನ್ನ ಬಿಟ್ರೆ ಯಾರು ನಿಮ್ಗೆ? ನೀ ಒಟ್ಟು ಫೀ ಏನೂ ಫೀಲ್ ಮಾಡ್ಕೋಬೇಡವ, ನಕ್ಕೋತಿರ ಸಾಕು. ಅವ ಬಂಗೆ ಇದು ಮಾಡ್ತಾನಂದ್ರೆ ಅವನದನ್ನ ಇದು ಮಾಡಂಗಿಲ್ಲ, ನಾನು ನೋಡ್ಕೋತಿರ್ತೀನಿ ನನಗೆ. ನನಗೆ ದಬಾಣಿಕೆ ಹಾಕಿ ಕುಕ್ಕಾನ ಏನು ಮಾಡಿ ಹೇಳವ?
ಹೋಗ್ಲಿ ಬಿಡಣ್ಣ. ನನಗೆ ಹಿಂಗಾಗಿರ್ಲಿಕ್ಕ ನಾನ್ರ ಯಾಕೆ ಇಲ್ಲಿ ಬಂದಿರ್ತಿದ್ದೆ? ನೀನ ಒಬ್ನ ಅಂತ ಅನ್ಸಕತ್ತೈತಿ. ನಾನು ಅಳುದ್ಕ ಕರ್ದಕ್ಕ ಬಿಡಾಕತ್ತಿದ್ದ.
ನೀ ಅಳ್ಕೋತ್ಕೊಂಡು ಹೋತ್ ಇದು ಮಾಡಾಕ ಬೇಡವ, ನಿನ್ನ ನಿನ್ನ ಪಾಲಿಗೆ ನಾ ಅದನ್ನ ಇರಲಿ ಸಾಕು. ಅದೇನು ನಾವು ಆ ಗಂಡಿರ್ಲಿಕ್ಕೆ ಏನಾಯ್ತು, ನಾ ಅಣ್ಣದಲ್ಲ, ನಾನು ನೋಡ್ಕೋತಿರ್ತೀನಿ ನೀನು. ಅವ ಹಂಗೆ ಓದಾಡ್ತಾನ, ಹ್ಞೂ ಅಂದ ಸುಮ್ಮನೆ ಇರ್ತದೆ. ನಕ್ಕೋತಿರವ ನೀ.
ಆತಣ್ಣ.
ಊಟ ಅದು ಮಾಡಿಲ್ವ?
ಇಲ್ಲ ಅಣ್ಣ, ಮಾಡಿಲ್ಲಣ್ಣ.
ಮಾಡುವ, ಊಟ ಮಾಡು, ಊಟ ಮಾಡು, ತಲೆ ಕೆಡ್ಸೋಬೇಡ ಏನು. ಹಂಗೂ ಹೇಳ್ತೀನಿ, ಹಿಂಗೆ ನಕ್ಕೋತಿರ ಸಾಕು ನಂಗೆ.
ಆತಣ್ಣ.
ಹ್ಞೂ ಹೋಗಿ ಊಟ ಮಾಡು.
ಯಾಕವಾ ಹಿಂಗ್ ನಕ್ಕೋತ್ ಕೂತಿಲ್ಲ?
ಅಣ್ಣ ಹಂಗೇನಿಲ್ಲ ಅಣ್ಣ.
ಗಂಡ ಸತ್ತಾನ ಅಂತ ಹೇಳಿ ನಗುದಾಗೈತೆ ನಿನಗ?
ಏನ್ ಮಾತಾಡಕತ್ತಿ ಅಣ್ಣ ನೀನು?
ಹಾ,
ಅಣ್ಣ ನಾ ಅಳಾಕತ್ರ ಇದೆ ಅಂತಂತೀರಿ, ನಾಯಿ ಅಂತಂತೀರಿ, ಮನಿ ಕೆಲ್ಸ ಮಾಡ ಅಂತಂತೀರಿ, ಮನಿ ಆಳಿನ ಕಡೆ ಕಡಿ ನೋಡ್ಕೋತೀರಿ. ನಾನ ನಾ ನಾ ಸುಮ್ನೆ ನಕ್ಕೋತ ಕುಂತ್ರುನು ಅದು ಪ್ರಾಬ್ಲಮ್ ಅಂತಂತೀರಲ್ಲ ನೀವು. ಮತ್ ನಾ ಹೆಂಗ್ರ ಇರ್ಬೇಕು? ಈ ಕಡೆ ಅಳುಬಾರ್ದು, ಈ ಕಡೆ ನಗುಬಾರ್ದು ಅಂದ್ರ ಮತ್ ಏನ್ ಮಾಡ್ಬೇಕು ನಾನು?
ನಾ ಹೇಳ್ತೀನಿ ಕೇಳ, ನೀ ಒಮ್ಮೆ ಅಳುವುದು ಒಮ್ಮೆ ನಗುದು ಮಾಡ್ಲಕ್ ಹೋಗ್ಬೇಡ. ನಿಂದ ಈ ತಲೆಯಾಗಿನ ಬುದ್ಧಿ ತೆಗೆದ್ ಹಾಕ. ನೀ ಹಿಂಗ ಮಾಡಿದಂದ್ರ ನಮಗ್ ಬಾಳ್ ಕೆಟ್ಟ ಸಂಕಟ ತಂದಿರ್ತಿ ನಮ್ ಜೀವನಕ್ಕ. ನಂದು ಮದುವೆ ಇಲ್ಲ, ನಮ್ ತಮ್ಮಂದು ಮದುವೆ ಇಲ್ಲ. ಅದ್ ಯಾರ್ ಸಂಬಂಧ? ನಿನ್ನ ಸಂಬಂಧ. ನಾಚಿಕೆ ಬರ್ತೈತಿಲ್ಲ ನಿನ್ ಜನ್ಮಕ್ಕ. ಒಂದ್ ಬೀಗ್ರ ನಮ್ ಮನಿಗೆ ನನಗರೆ ಆಗ್ಲಿ ನಮ್ ತಮ್ಮಗರೆ ಆಗ್ಲಿ ಹೆಣ್ಣು ಕೊಡ್ತಾನ ಅಂತೇಳಿ ಬಂದಂತಾರು ಹೊಳ್ಳಿ ಹೋಕಾರ. ನಿನ್ನ ಮಾರಿ ನೋಡೋಣ, ಒಂದ್ ಮಣಿತನ ಸಕ ನಮ್ ಮನಿಗ್ ಬರುವಾಲು, ಒಂದ್ ದೋಸ್ತರು ಬರುವಾರ. ನೀ ಎಂತವ್ರಿಗೆ ಇದಿಮಾಯಿ ಕಾಲ್ ಹಾಕೊಂಡ್ ಕಿಶಿಂದ ಬಂದಿ. ನಿನ್ನ ಗಂಡ್ರ ಯಾವ ಮೂರ್ತಿಲಿ ಸತ್ತ, ನಮ್ಮ ತಾಯಿ ತಂದೆ ನಿನಗೆ ಯಾವ ಮೂರ್ತಿಲೇ ಮದ್ವಿ ಮಾಡಿ ಕೊಟ್ರ? ನೀ ಹುಟ್ಟದ್ರೆ ಮೂರ್ತಿ ಯಾವ್ದಿತ್ತ? ನಿನಗ ಒಂದ್ ಸ್ವಲ್ಪರೇ ಬುದ್ಧಿ ಐತಿಲ್ಲ? ನನಗ ಇದ್ರಿಗೆ ನಿಂತು ಮಾತಾಡ್ತಿ.
ಆಯ್ತಣ್ಣ, ನಿನ್ನ ಎದುರಿಗೆ ನಿಂತು ಮಾತಾಡಿ ನನ್ ತಪ್ಪಾಗೈತಿ.
ಹೋಗ ಕೆಲ್ಸ ಮಾಡೋಗ, ಮತ್ತ ಕೈ ಮುಗಿತಿ, ನಾಚಿಕ್ ಬರ್ತೈತಿಲ್ಲ ನಿನಗ? ನಡಿ.
ಹಾ ನಾ ನೋಡಿದ್ರ ಬಾಯಿಗೆ ಏನ್ ಬರ್ತೈತೆ ಅದನ್ನ ಬೈದ್ ಬೈದ್ ಹೊಕ್ಕಣ. ಸಣ್ಣಣ್ಣ ಹೋಗ್ಲಿ ಬಿಡ, ಒಂದ್ ತಲೆ ಹಾಕೋಬೇಡ, ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ತಾನ. ಏನತ್ ನನ್ನ ಜೀವನ ಇಲ್ಲಿ ಇಷ್ಟೆಲ್ಲ ಬೈಸ್ಕೊಂಡು ಒಣಸ್ಕೊಂಡು ಈ ಮನ್ಯಾಗ ಇನ್ನೂ ಇರ್ಬೇಕಾ ನಾನು?
ಇದು ಬರೀ ತವ್ರ ಮನೆ ಅಷ್ಟೇ ನನಗೆ ಇರಬಾರ್ದು. ಮನ್ಯಾಗ ನಾನು ಹೊಳಿ ನಾವು ಭಾವನೆ ನೋಡ್ಕೋಬೇಕು. ಜೀವನ ಮಾಡ್ಬೇಕಂದ್ರೆ ಇಲ್ಕಂದ್ರೆ ಭಿಕ್ಷೆ ಬೇಡಿರೋ ಜೀವನ ಮಾಡಬೇಕು, ತವ್ರ ಮನ್ಯಾಗ ಇರಬಾರ್ದು ನಾನು.
ತಂಗಿ ಯಾಕೋ ಮತ್ತೆ ಯಾಕೆ ಅಳಾಕತ್ತಿ? ಏನಾಗೈತಿ? ಹ್ಮ್ ಹಾಗೆ ಹೇಳಿದ್ದೆ ನಿನಗೆ, ಅವ ಹಂಗ ನಾವು ಬೇರೆ ಹಾಕೋಬಾರ್ದು ಹೇಳಿಲ್ಲ ನನಗೆ. ಮತ್ತೆ ಯಾಕೆ ಅಳಾಕತ್ತಿ? ಏನಾಯ್ತು?
ಏನಿಲ್ಲ, ನಾ ಹಂಗೇನಿಲ್ಲ. ನಾ
ಮತ್ತೆ ಯಾಕೆ ಅಳಾಕತ್ತಿ?
ಅದು ಅಣ್ಣ ಏನೋ ಮಾತಿಗೆ.
ಅವ್ನು ಮಾತಾಡ್ತಾನ ನಮ್ಗೆ ಗೊತ್ತೈತಲ್ಲ, ಅವ್ನೇನು ತಲೆ ಹಾಕೋಬೇಡಿ ನೀ. ಅವ ಹಂಗೆ ಒದರ್ತಾನ, ಸುಮ್ಮ ಅನ್ನೋದು ಇರೋದು. ನಾ ಅದೇನಿಲ್ಲ.
ಆಯ್ತಾ ಅಣ್ಣ, ನೀವು ಹೋಗ್ರಿ, ನಾನು ಬರ್ತೀನಿ ಅಂತ. ಇಲ್ಲ, ಈ ಅಣ್ಣ ಹೇಳಿದ ಮಾತು ಕೇಳ್ಕೊತ ಕುಂತ್ರ ದಿನ ಒಂದ್ಕೂ ಬೈಸ್ಕೊಳೋದು ಅನ್ನಿಸ್ಕೊಳೋದಾಗತ್ತೆ ನಾನು. ಬೇಡ, ಅವ್ರ ಜೀವನಕ್ಕೆ ನಾನಾರ ಯಾಕೆ ಮುಳ್ಳಾಗಲಿ, ಅವ್ರದ್ದು ಒಂದು ಸಣ್ಣ ಬದುಕಂತ ಕಟ್ಕೊಡ್ಲಿ. ಅವ ಹೇಳಿದ್ಮ್ಯಾಗ ಅರ್ಥ ಆಗೈತೆ ನನಗೂ. ನಾ ಇರೋ ಸಂಬಂಧ ಅವ್ರಿಗೆ ಯಾರಿಗೂ ಹೆಣ್ಣು ಕೊಡಾಕತ್ತಿಲ್ಲ. ನಾ ಮನೆ ಬಿಟ್ಟು ಹೋದ್ರ ಅವ್ರ ಲಗ್ನನ ಆಗ್ಬೋದು, ಅವ್ರು ಚಂದಾಗ ಬಾಳೆ ಮಾಡ್ಕೊಂತ ತಿಂತಾರೆ ಅವ್ರ ಜೀವನದಾಗ. ನನ್ನ ಹಣೆ ಬರ ಸರಿ ಇಲ್ಲ, ನಾನೇನೋ ಹಿಂಗಾಗೀನಿ. ಅವ್ರ ಜೀವನ ಚಂದ ಇರಲಿ, ನಾನಾ ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಆಯ್ತು, ಇನ್ನು ಈ ಮನೆ ಇದ ಫಸ್ಟ್ ಇದ ಲಾಸ್ಟ್ ಇನ್ನು ನೋಡ್ಕೊಳ್ಳೋದ. ಯಾವತ್ತೂ ಕಾಲಿಡಲ್ಲ ಈ ಮನೆಗೆ ನಾನು.